Tata Advanced and System Limited ಮತ್ತು ಏರ್ಬಸ್ ಜಂಟಿಯಾಗಿ ಸ್ಥಾಪಿಸಿರುವ H-125 helicopter ಅಂತಿಮ ಜೋಡಣಾ ಘಟಕವನ್ನು ಕೋಲಾರದ ವೇಮಗಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ವರ್ಚುವಲ್ ಮೂಲಕ ಉದ್ಘಾಟನೆ ಮಾಡಿದರು.
ಗಾಡಿ ಬಿಡ್ತಾ ಇಲ್ಲ ಕಂಟ್ರೋಲ್, ಹಾಲಿನ ಗಾಡಿನ ಹಿಡ್ಕೊಂಡ್ಬಿಟ್ಟವ್ರೆ ಚಿಂತಾಮಣಿ ಅಂದಾಗ ಆಯಪ್ಪನ ಸುಮ್ಮನೆ ಇಲ್ದಿರ ಯಾವಾಗಲೂ ಅನ್ನೋದು ತಗೊಂಡು ಅದೇನೋ ನನ್ನ ಮಕ್ಕಳು MLA ನನ್ನ ಮಕ್ಕಳು.
ಈ ಮಹತ್ವದ ಕಾರ್ಯಕ್ರಮಕ್ಕೂ ಮುನ್ನ ರಾಜ್ಯ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಸ್ಥಳಕ್ಕೆ ಭೇಟಿ ನೀಡಿ ಸಿದ್ಧತೆಗಳನ್ನು ಪರಿಶೀಲಿಸಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು. ರಾಜ್ಯ ಜಾಗತಿಕ ಮಟ್ಟದ ಏರೋಸ್ಪೇಸ್ ಎಕೋಸಿಸ್ಟಂನಲ್ಲಿ ಮೂರನೇ ಸ್ಥಾನದಲ್ಲಿದ್ದು, ಭಾರತದ ಏರೋಸ್ಪೇಸ್ ಕ್ಷೇತ್ರಕ್ಕೆ ಶೇಕಡ 65ರಷ್ಟು ಕೊಡುಗೆ ಕರ್ನಾಟಕದಿಂದ ಬರುತ್ತಿದೆ ಎಂದು ಸಚಿವರು ತಿಳಿಸಿದರು. ಬೆಂಗಳೂರು, ಕೋಲಾರ ಸೇರಿದಂತೆ ಹಲವು ಪ್ರದೇಶಗಳನ್ನು ಡಿಫೆನ್ಸ್ ಕಾರಿಡಾರ್ ಆಗಿ ಅಭಿವೃದ್ಧಿಪಡಿಸಲು ಕೇಂದ್ರಕ್ಕೆ ಮನವಿ ಮಾಡಿರುವುದಾಗಿ ಹೇಳಿದರು. ಮೇಕ್ ಇನ್ ಇಂಡಿಯಾ ಯೋಜನೆಯಡಿ ಆರಂಭವಾಗುತ್ತಿರುವ ಈ ಘಟಕದಲ್ಲಿ ಸಿಂಗಲ್ ಇಂಜಿನ್ ಹೊಂದಿರುವ 6 ಸೀಟರ್ ಸಾಮರ್ಥ್ಯದ H-125 ಹೆಲಿಕಾಪ್ಟರ್ಗಳನ್ನು ತಯಾರಿಸಲಾಗುತ್ತದೆ. ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಗಳಲ್ಲೂ ಹಾರಾಟ ಮಾಡುವ ಸಾಮರ್ಥ್ಯ ಹೊಂದಿರುವ ಈ ಹೆಲಿಕಾಪ್ಟರ್ ಮೌಂಟ್ ಎವರೆಸ್ಟ್ನಲ್ಲಿ ಲ್ಯಾಂಡ್ ಆದ ಹೆಗ್ಗಳಿಕೆಯನ್ನು ಹೊಂದಿದೆ. ಮುಂದಿನ 20 ವರ್ಷಗಳಲ್ಲಿ 500 ಹೆಲಿಕಾಪ್ಟರ್ಗಳನ್ನು ತಯಾರಿಸುವ ಗುರಿ ಹೊಂದಲಾಗಿದೆ ಎಂದರು.
ಇದು ಕರ್ನಾಟಕ ರಾಜ್ಯ, ನಮ್ಮ ಇಕೋಸಿಸ್ಟಮ್ ಏನಿದೆ, ನಮ್ಮ ಪರಿಸರ ಏನಿದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ನಾವು ಮೂರನೇ ಒಂದು ಇಕೋಸಿಸ್ಟಮ್ ಆಗಿದ್ದೀವಿ. ಕರ್ನಾಟಕದ ಇವತ್ತು ಸಹ ಭಾರತ ದೇಶದಲ್ಲಿ 65% ಕಾಂಟ್ರಿಬ್ಯೂಷನ್ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇದೆ. ಹೀಗಾಗಿ ಈ ಎಲ್ಲ ಏರೋಸ್ಪೇಸು ಮತ್ತು ಡಿಫೆನ್ಸ್ ಇಂಡಸ್ಟ್ರೀಸು ನಮ್ಮ ಒಂದು ಇಕೋಸಿಸ್ಟಮ್ಗೆ ಒಂದು ಲಕ್ಷ್ಯವನ್ನು ಇಟ್ಕೊಂಡು ಇವತ್ತು ದಿವಸ ಇವೆಲ್ಲವನ್ನು ಇವತ್ತು ಸ್ಥಾಪನೆ ಆಗ್ತಾ ಇರುವಂಥದ್ದು. ಈಗ ಕಾಲಿನ್ಸ್ ಆಗಲಿ, ಏರ್ಬಸ್ ಆಗಲಿ, ಇವತ್ತು ಸಾಫ್ರಾ ಆಗಲಿ, ರೋಲ್ಸ್ ರಾಯ್ಸ್ ಆಗಲಿ, ಇವೆಲ್ಲವೂ ಕೂಡ ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದಿವಸ ಈ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಇದರಲ್ಲಿ ಇದು ಮಾಡ್ತಾ ಇದ್ದಾರೆ. ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಇವತ್ತು ದಿವಸ ಬೆಳೀತಾ ಇದ್ದೀವಿ. ನಿಶ್ಚಿತವಾಗಿಯೂ ಕೂಡ ಈಗ ಟಾಟಾಸ್ದು ಆ ವಿಚಾರದಲ್ಲಿ ಅವರು ಭಾಳ ಸ್ಪೆಸಿಫಿಕ್ ಆಗಿದ್ದಾರೆ. ಏರ್ಬಸ್ನವ್ರದ್ದು ಅವ್ರದ್ದು ಫ್ರಾನ್ಸ್ ಇದ್ರದ್ದು ಅವರು ಕೂಡ ಇದರಲ್ಲಿ ಉದ್ಯೋಗ ನಿಶ್ಚಿತವಾಗಿಯೂ ಕೂಡ ಆ ಉದ್ಯೋಗ ಲೋಕ ಸ್ಥಳೀಯವ್ರಿಗೆ ಕೊಟ್ಟೆ ಕೊಡ್ತಾರೆ.
ಇನ್ನು 7.40 ಲಕ್ಷ ಚದರ ಅಡಿ ವಿಸ್ತೀರ್ಣದ ಜಾಗದಲ್ಲಿ ನಿರ್ಮಾಣವಾಗಿರುವ ಈ ಘಟಕದಿಂದ ಸಾವಿರಾರು ಉದ್ಯೋಗಗಳು ಸೃಷ್ಟಿಯಾಗುವ ನಿರೀಕ್ಷೆ ಇದೆ. ರಾಜ್ಯದ ಕೈಗಾರಿಕಾ ಸ್ನೇಹಿ ನೀತಿಗಳಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜಾಗತಿಕ ಕಂಪನಿಗಳು ಕರ್ನಾಟಕಕ್ಕೆ ಬರುವ ವಿಶ್ವಾಸ ವ್ಯಕ್ತವಾಗಿದೆ. ಒಟ್ಟಾರೆ ದೇಶದ ಮೊದಲ ಖಾಸಗಿ ಹೆಲಿಕಾಪ್ಟರ್ ಉತ್ಪಾದನಾ ಘಟಕ ಆರಂಭವಾಗುತ್ತಿರುವುದು ರಾಜ್ಯದ ಯುವಕರಿಗೆ ಹೊಸ ಆಶಾಕಿರಣವಾಗಿದ್ದು, ಕೋಲಾರ ಜಿಲ್ಲೆಯ ಕೈಗಾರಿಕಾ ಅಭಿವೃದ್ಧಿಗೆ ಮಹತ್ವದ ಮೈಲುಗಲ್ಲಾಗಿದೆ. Keshav, ENewsTV, Malur.